ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂಥ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಸ್ಟಾಕ್ಗಳ ಬಗ್ಗೆ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ನಿನ್ನೆಯಿಂದ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ವು. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಮೊದಲಿಗೆ ಒಂದು ನ್ಯೂಸ್ ನ ನೋಡ್ಕೊಂಡು ನಂತರ ಷೇರುಗಳ ವಿಚಾರಕ್ಕೆ ಬರೋಣ. ಗೆಳೆಯರೆ, ನೋಡಬಹುದು, Zerodha may end zero brokerage structure for equity delivery trades after SEBI's order, Nithin Kamath. Nitin Kamath ಅವರು ಯಾರು ಅಂತ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ, ಜೆರೋಧಾ ಫೌಂಡರ್. ಇವರು ಇವತ್ತು ತಮ್ಮ ಟ್ವಿಟರ್ ಪೇಜ್ ಅಲ್ಲಿ ಒಂದು ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ, ಇತ್ತೀಚಿನ ಸೆಬಿ ಆರ್ಡರ್ಗೆ ಸಂಬಂಧಪಟ್ಟಂತ ಮಾಹಿತಿ ಅದು. ಸೊ ಬೇಕಿದ್ರೆ ನೀವು ಇಲ್ಲಿ ನೋಡಬಹುದು ಅವರ ಟ್ವಿಟರ್ ಅಕೌಂಟ್. ಸೊ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಅವರು ಹಂಚ್ಕೊಂಡಿದ್ದಾರೆ. ಜೊತೆಗೆ ಜೆರೋಧಾ ಡಾಟ್ ಕಾಮ್ ನ ಒಂದು ಬ್ಲಾಗ್ ಲಿಂಕ್ ಅನ್ನು ಕೂಡ ಹಾಕಿದ್ದಾರೆ. ಅದಕ್ಕೂ ಕೂಡ ನಾವು ಕೊನೆಯಲ್ಲಿ ಹೋಗೋಣ. ಸೊ ಇಲ್ಲಿ ಇವರೇನು ಮೆನ್ಷನ್ ಮಾಡಿದ್ದಾರೆ ಅದನ್ನೇ ಎಕನಾಮಿಕ್ ಟೈಮ್ಸ್ ನ ಈ ಆರ್ಟಿಕಲ್ ಅಲ್ಲಿ ಕವರ್ ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲೇನೆ ಓದ್ಕೊಳ್ಳೋಣ. ಮೊದಲಿಗೆ ಸೆಬಿ ಆರ್ಡರ್ ಏನು ಅದರ ಬಗ್ಗೆ ತಿಳ್ಕೊಳ್ಳೋಣ ನಾವು, ನಂತರ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ನಿನ್ನೆ ಈಗಾಗಲೇ ನಾನು ಈ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಸೊ ನಿನ್ನೆಯ ಸಂಜೆಯ ಮೊದಲನೇ ವಿಡಿಯೋದಲ್ಲಿ ಏಂಜಲ್ ಒನ್ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. More than eight percent stock down ಆಗಿತ್ತು. ಆಗ ಸೆಬಿ ಆರ್ಡರ್ ಬಗ್ಗೆ ಮೆನ್ಷನ್ ಮಾಡಿದ್ದೆ. ಡೀಟೇಲ್ ವಿಡಿಯೋ ಮಾಡಿರ್ಲಿಲ್ಲ, ಬಟ್ ನ್ಯೂಸ್ ಕವರ್ ಮಾಡುವಾಗ ಈ ಸ್ಟಾಕ್ ಬಗ್ಗೆ ಮೆನ್ಷನ್ ಮಾಡುವಾಗ ಯಾಕೆ ಡೌನ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೆ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಈಗಾಗಲೇ ಐಡಿಯಾ ಇರುತ್ತೆ ಯಾಕೆ ಅಂತ. ಇಲ್ಲಿ ನೋಡಬಹುದು, with the new SEBI circular that mandates uniform charges by market infrastructure institutions like stock exchanges, brokerages are feeling the heat. So ಅಂದ್ರೆ ಯೂನಿಫಾರ್ಮ್ ಚಾರ್ಜಸ್, ಸೊ ಎಲ್ರಿಗೂ ಕೂಡ ಒಂದೇ ರೀತಿಯ ಚಾರ್ಜಸ್ ಅಪ್ಲೈ ಆಗಬೇಕು ಅನ್ನೋದ್ರ ಬಗ್ಗೆ ಸೆಬಿ ಸರ್ಕ್ಯುಲರ್ ಅನ್ನ ಜಾರಿ ಮಾಡಿದೆ. ಇದು ಅಕ್ಟೋಬರ್ ಒಂದರಿಂದ ಜಾರಿಗೆ ಬರುತ್ತೆ. ಹಾಗಾದ್ರೆ ಈಗಿನ ಸ್ಟ್ರಕ್ಚರ್ ಹೇಗಿತ್ತು? ಸೊ ಈಗಿನ ಸ್ಟ್ರಕ್ಚರ್ ವಾಲ್ಯೂಮ್ಸ್ ಮೇಲೆ ಇರ್ತಾ ಇತ್ತು. ಇನ್ ಕೇಸ್ ಜೆರೋಧಾ ಜೆರೋಧಾದಲ್ಲಿ ಎಷ್ಟು ವಾಲ್ಯೂಮ್ಸ್ ಇದೆ ಅದರಲ್ಲಿ ವಾಲ್ಯೂಮ್ಸ್ ಮೇಲೆ ಚಾರ್ಜ್ ಮಾಡ್ತಾ ಇದ್ರು. ಹೇಗೆ ಅಂತಂದ್ರೆ ವಾಲ್ಯೂಮ್ಸ್ ಜಾಸ್ತಿ ಆದಷ್ಟು ಬ್ರೋಕರ್ಸ್ಗೆ ಡಿಸ್ಕೌಂಟ್ ಜಾಸ್ತಿ ಸಿಗ್ತಾ ಇತ್ತು ಚಾರ್ಜಸ್ ಅಲ್ಲಿ. ವಾಲ್ಯೂಮ್ಸ್ ಕಡಿಮೆ ಆದ್ರೆ ಜಾಸ್ತಿ ಚಾರ್ಜಸ್ ಅನ್ನ ಸೆಬಿ ತಗೊಳ್ತಾ ಇತ್ತು. ವಾಲ್ಯೂಮ್ಸ್ ಜಾಸ್ತಿ ಆದ್ರೆ ಜಾಸ್ತಿ ಡಿಸ್ಕೌಂಟ್ ಕೊಟ್ಟು ಚಾರ್ಜಸ್ ಅನ್ನ ತಗೊಳ್ತಾ ಇತ್ತು. ಅಂದ್ರೆ ಫೈನಲ್ ಆಗಿ ಇವರ ಮೋಟೋ ಏನಾಗಿರ್ತಿತ್ತು, ವಾಲ್ಯೂಮ್ಸ್ ಅನ್ನ ಜಾಸ್ತಿ ಮಾಡೋದೇ ಆಗಿರ್ತಿತ್ತು ಬ್ರೋಕರ್ಸ್ ಗಳ ಟಾರ್ಗೆಟ್. ಯಾಕೆಂತಂದ್ರೆ ವಾಲ್ಯೂಮ್ಸ್ ಜಾಸ್ತಿ ಆದ್ರೆ ಅವ್ರಿಗೆ ಚಾರ್ಜಸ್ ಅಲ್ಲಿ ಡಿಸ್ಕೌಂಟ್ ಜಾಸ್ತಿ ಸಿಗ್ತಾ ಇತ್ತು. ಆದ್ರೆ ಈಗ ಅದೆಲ್ಲವನ್ನ ಪಕ್ಕಕ್ಕೆ ತಳ್ಳಿ ಸೆಬಿ ಯೂನಿಫಾರ್ಮ್ ಚಾರ್ಜಸ್, ನೀವು ಎಷ್ಟಾದ್ರೂ ಮಾಡಿ ಒಂದು ಟ್ರೇಡ್ಗೆ ಇಷ್ಟು ಚಾರ್ಜಸ್ ಕೊಡಿ, ಈ ಲೆವೆಲ್ಗೆ ತರೋ ಪ್ರಯತ್ನ ಮಾಡಿದೆ ಸರ್ಕ್ಯುಲರ್ ನ ಮೂಲಕ. ಇದು ಬ್ರೋಕರೇಜ್ ಕಂಪನೀಸ್ಗೆ ತುಂಬಾ ದೊಡ್ಡ ಹೊಡೆತವನ್ನ ಕೊಡುವಂತ ಸಾಧ್ಯತೆಗಳಿದೆ ಅಂತ ಹೇಳ್ತಿದ್ದಾರೆ ನಿತಿನ್ ಕಾಮತ್ ಅವರು. ಹಾಗೆ ಈ ಹೊಡೆತದಿಂದ ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ನಾವೇನ್ ಈಗ ಆಫರ್ ಮಾಡ್ತಾ ಇದೀವಿ ಡೆಲಿವರಿ ಟ್ರೇಡ್ಸ್ಗೆ ಫ್ರೀ, ಅದನ್ನ ಎಂಡ್ ಮಾಡಿ ಡೆಲಿವರಿಗೂ ಕೂಡ ನಾವು ಚಾರ್ಜ್ ಮಾಡಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮೊನ್ನೆ ತಾನೇ ಸೆಬಿ ಎಫ್ ಅಂಡ್ ಓ ಬಗ್ಗೆ ಕೂಡ ಕೆಲವು ನಿರ್ಧಾರಗಳನ್ನ ತಗೊಂಡಿದೆ.
ಅದು ಕೂಡ ಇವರಿಗೆ ಹೊಡೆತವನ್ನ ಕೊಡುವಂತ ಚಾನ್ಸಸ್ ಇದೆ. ಯಾಕೆಂತಂದ್ರೆ ಸೆಬಿಯ ಟಾರ್ಗೆಟ್ ಏನು? ಎಫ್ ಅಂಡ್ ಓಗೆ ಬರ್ತಿರೋರ್ನ ಕಡಿಮೆ ಮಾಡಬೇಕು, ರಿಸ್ಟ್ರಿಕ್ಷನ್ಸ್ ಜಾಸ್ತಿ ಹಾಕ್ಬೇಕು, ಯಾಕಂದ್ರೆ ತುಂಬಾ ಜನ ಬಂದಲ್ಲಿ ಲಾಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದು ಅವರ ಟಾರ್ಗೆಟ್. ಅದು ಸರಿ ಕೂಡ. ಆದ್ರೆ ಅಲ್ಲಿ ರಿಸ್ಟ್ರಿಕ್ಷನ್ಸ್ ಹಾಕಿದ್ರೆ ಬರೋರ್ ಕಡಿಮೆ ಆದ್ರೆ ಇವ್ರುಗಳಿಗೆ ಲಾಸ್ ಆಗುತ್ತೆ, ಇದು ಕೂಡ ಸತ್ಯನೇ. ಸೊ ಆ ಒಂದು ಕಾರಣದಿಂದ ಈಗ ಇವರು ಡೆಲಿವರಿ ಟ್ರೇಡ್ಸ್ ಮೇಲೆ ಚಾರ್ಜ್ ಮಾಡಬಹುದು. ನಂತರ ಎಫ್ ಅಂಡ್ ಓ ಬ್ರೋಕರೇಜ್ ಏನಿದೆ, ಇಲ್ಲೂ ಕೂಡ ಜಾಸ್ತಿ ಮಾಡುವಂತ ಸಾಧ್ಯತೆಗಳಿರುತ್ತೆ ಬ್ರೋಕರೇಜ್ ಚಾರ್ಜಸ್ ಅನ್ನ. ಸೊ ಅದನ್ನ ಜೆರೋಧಾದ ನಿತಿನ್ ಕಾಮತ್ ಅವರು ತಮ್ಮ ಟ್ವಿಟರ್ ಅಲ್ಲಿ ಹೇಳ್ಕೊಂಡಿದ್ದಾರೆ, ನೋಡಬಹುದು. Tuesday said the brokerage may have to let go of zero brokerage structure or increase brokerage for F and O trades. ಇಲ್ಲೇ ನೋಡಬಹುದು, SEBI said charges levied by market infrastructure institutions such as stock exchanges, clearing corporation, depositories should be uniform and not based on volumes. ಎಷ್ಟು ದಿನ ವಾಲ್ಯೂಮ್ಸ್ ಮೇಲೆ ಚಾರ್ಜ್ ಮಾಡ್ತಿದ್ದದ್ದು ಈಗ ಯೂನಿಫಾರ್ಮ್ ಚಾರ್ಜಸ್ ಆಗುತ್ತೆ. ಅಲ್ಲಿ ನೀನ್ ವಾಲ್ಯೂಮ್ಸ್ ಎಷ್ಟಾದ್ರೂ ಇಟ್ಕೊಂಡಿರೋ, ನಿನಗೆ ಇಷ್ಟು ಚಾರ್ಜಸ್ ಅಷ್ಟೇ, ಆ ರೀತಿ ಇರುತ್ತೆ. ಹಾಗೆ ಚಾರ್ಜಸ್ ಬಗ್ಗೆ ಅವರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಬೇಕಿದ್ರೆ ಒಂದ್ಸಲ ಓದ್ಕೊಳ್ಬಹುದು ಯಾವ ರೀತಿ ಇಂಪ್ಯಾಕ್ಟ್ ನ ಮಾಡುತ್ತೆ ಅಂತ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಬ್ರೋಕರೇಜ್ ಫರ್ಮ್ ಗಳಿಗೆ ಇದು ಇಂಪ್ಯಾಕ್ಟ್ ಆಗುತ್ತೆ, ನಂತರ ಸ್ಟಾಕ್ ಎಕ್ಸ್ಚೇಂಜಸ್ ಗಳಿಗೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ, ಡೆಪಾಸಿಟರೀಸ್ಗೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅದನ್ನ ನಾವಿಲ್ಲೇ ನೋಡಬಹುದು, stock exchanges, clearing corporation, depositories. So ಹಾಗಾಗಿ ಈ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಸ್ವಲ್ಪ ಪ್ರೆಷರ್ ಕಂಡು ಬರ್ತಾ ಇದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ನಿನ್ನೆ ಏಂಜಲ್ ಒನ್ ಶೇರ್ ನ ಪರ್ಫಾರ್ಮೆನ್ಸ್. ಹಾಗೆ ನಾವು ಜೆರೋಧಾದ ಬ್ಲಾಗ್ ಪೋಸ್ಟ್ ಹೋದ್ರೆ ಇಲ್ಲೂ ಕೂಡ ಸಾಕಷ್ಟು ಡೀಟೇಲ್ ಆಗಿ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ, ನೋಡಬಹುದು. ನಿನ್ನೆ ಪಬ್ಲಿಷ್ ಆಗಿರುವಂತ ಬ್ಲಾಗ್ ಇದು, SEBI's true to label circular. ಈ ಬ್ಲಾಗ್ ಪೋಸ್ಟ್ ಅಲ್ಲಿ ಸಾಕಷ್ಟು ವಿಚಾರವನ್ನ ಹಂಚ್ಕೊಂಡಿದ್ದಾರೆ, ಬೇಕಾದ್ರೆ ಓದ್ಕೊಳ್ಬಹುದು, ನಿಮ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. Stock exchanges charge a transaction fee based on the overall turnover contributed by a broker in a month. ಎಷ್ಟು ದಿನ ಮಾಡ್ತಾ ಇದ್ದಿದ್ದು, ಬಟ್ ಇನ್ ಮುಂದೆ ಅದಿರೋದಿಲ್ಲ. ಚಾರ್ಜಸ್ ಮಾಡ್ತಾರೆ, ಆದ್ರೆ ಯೂನಿಫಾರ್ಮ್ ಚಾರ್ಜಸ್ ಇರುತ್ತೆ, ಟರ್ನ್ ಓವರ್ ಮೇಲೆ ಇರೋದಿಲ್ಲ. ಇಲ್ಲೇ ನೋಡಬಹುದು, the more turnover the lesser transaction fee. Turnover ಜಾಸ್ತಿ ಆದಷ್ಟು ಟ್ರಾನ್ಸಾಕ್ಷನ್ ಫೀ ಕಡಿಮೆ ಇರ್ತಾ ಇತ್ತು, ಅಂದ್ರೆ ಅಲ್ಲಿ ಅವರಿಗೆ ಡಿಸ್ಕೌಂಟ್ ಸಿಗ್ತಾ ಇತ್ತು. ಹಾಗಾಗಿ ಬ್ರೋಕರ್ಸ್ ಜಾಸ್ತಿ ಟರ್ನ್ ಓವರ್ ಜಾಸ್ತಿ ಮಾಡ್ಲಿಕ್ಕೆ ಪುಷ್ ಮಾಡ್ತಾ ಇದ್ರು. ಹಾಗೆ ಅದನ್ನ ಒಂದ್ಸಲ ನೋಡ್ಕೊಳ್ಳೋದಾದ್ರೆ ಇಲ್ಲೇ ಲಿಂಕ್ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. You can see the latest slab wise transaction charge charged by N S E here. ಅದನ್ನ ಕ್ಲಿಕ್ ಮಾಡಿದ್ರೆ ನೋಡ್ಬೋದು, ಇದು ಹಳೆ ಸರ್ಕ್ಯುಲರ್, ಇದು March fourteen twenty twenty four. So ನೋಡ್ಬೋದು ಇಲ್ಲಿ ಅಪ್ ಟು ಸಾವಿರದ ಇನ್ನೂರ ಐವತ್ತು ಕೋಟಿ ಟ್ರೇಡೆಡ್ ವ್ಯಾಲ್ಯೂ ಆದ್ರೆ existing charges three point two five each side. ಅದನ್ನ ರಿವೈಸ್ ಮಾಡಿದ್ರು, ತ್ರೀ ಪಾಯಿಂಟ್ ಟೂ ಟೂ ಮಾಡಿದ್ರು, ಕಡಿಮೆ ಮಾಡಿದ್ರು. ನಂತರ ಸಾವಿರದ ಇನ್ನೂರ ಐವತ್ತು ಕೋಟಿಗಿಂತ ಜಾಸ್ತಿ ಎರಡ್ ಸಾವಿರದ ಐನೂರು ಕೋಟಿವರೆಗೂ ಇದ್ರೆ ತ್ರೀ ಪಾಯಿಂಟ್ ಒನ್ ಸೆವೆನ್ ಮಾಡಿದ್ರು. ಹಾಗೆ ಎರಡ್ ಸಾವಿರದ ಐನೂರಿಂದ ಐದ್ ಸಾವಿರ ಕೋಟಿ ಇದ್ರೆ ತ್ರೀ ಪಾಯಿಂಟ್ ಒನ್ ಟೂ, ಐದ್ ಸಾವಿರದಿಂದ ಹತ್ತು ಸಾವಿರ ಕೋಟಿ ಆದ್ರೆ ತ್ರೀ ಪಾಯಿಂಟ್ ಜೀರೋ ಸೆವೆನ್, ಹತ್ತು ಸಾವಿರದಿಂದ ಹದಿನೈದು ಸಾವಿರ ಕೋಟಿ ಆದ್ರೆ ತ್ರೀ ಪಾಯಿಂಟ್ ಜೀರೋ ಟೂ, ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಇದ್ರೆ ಟೂ ಪಾಯಿಂಟ್ ನೈನ್ ಸೆವೆನ್ ಇತ್ತು ಕ್ಯಾಶ್ ಮಾರ್ಕೆಟ್. ಹಾಗೆ ಈಕ್ವಿಟಿ ಫ್ಯೂಚರ್ಸ್ ಅಲ್ಲೂ ಕೂಡ ನೋಡಬಹುದು, two thousand five hundred crores ವರೆಗೂ ಇದ್ರೆ one point eight eight, more than two thousand five hundred up to seven thousand five hundred one point eight three, ಏಳು ಸಾವಿರದ ಐನೂರಿಂದ ಹದಿನೈದು ಸಾವಿರ ಕೋಟಿ ಇದ್ರೆ ಒನ್ ಪಾಯಿಂಟ್ ಸೆವೆನ್ ಏಟ್, ಹದಿನೈದು ಸಾವಿರ ಕೋಟಿಗಿಂತ ಜಾಸ್ತಿ ಇದ್ರೆ ಒನ್ ಪಾಯಿಂಟ್ ಸೆವೆನ್ ತ್ರೀ. So ಈ ರೀತಿ ಚಾರ್ಜಸ್ ಇತ್ತು. ಆದ್ರೆ ಇನ್ ಮುಂದೆ ಈ ರೀತಿ ಇರೋದಿಲ್ಲ. ನೀನು ಎಷ್ಟಾದ್ರೂ ಮಾಡು, for example three point two two fix ಮಾಡ್ತು ಅಂತ ಇಟ್ಕೊಳ್ಳಿ, ತ್ರೀ ಪಾಯಿಂಟ್ ಟೂನೇ ಇರುತ್ತೆ. ನೀವು ಹತ್ತು ಸಾವಿರ ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ರು ಅಷ್ಟೇ, ಒಂದ್ ಸಾವಿರ ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ರು ಅಷ್ಟೇ. ಸೊ ಇಲ್ಲಿ ಬ್ರೋಕರ್ ಗಳಿಗೆ ಹೊಡೆತ ಬೀಳುತ್ತೆ, ಯಾಕಂದ್ರೆ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡಿ ಇಲ್ಲಿ ಅವರು ಒಂದಷ್ಟನ್ನ ಉಳಿಸ್ಕೊಳ್ತಾ ಇದ್ರು, ಅವರಿಗೆ ಲಾಭ ಆಗೋದು. ಸೊ ಅದು ಇನ್ ಮುಂದೆ ಇರೋದಿಲ್ಲ. ಬಟ್ ಎಷ್ಟು ಚಾರ್ಜಸ್ ಅನ್ನ ಫಿಕ್ಸ್ ಮಾಡ್ತಾರೆ ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಬೇಕಿದ್ರೆ ಈ ಆರ್ಟಿಕಲ್ ಅನ್ನ ಜೆರೋಧಾ ವೆಬ್ಸೈಟ್ಗೆ ಹೋಗಿ ಓದ್ಕೊಳ್ಬಹುದು. ನಿಮಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಜೊತೆಗೆ ಆಪ್ಷನ್ ಟ್ರೇಡಿಂಗ್ ಟರ್ನ್ ಓವರ್ ಬಗ್ಗೆ ಕೂಡ ಇವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕ್ಲಿಯರ್ ಆಗಿ ಯಾವ ಪ್ರಮಾಣದಲ್ಲಿ ಆಪ್ಷನ್ ಟ್ರೇಡಿಂಗ್ ಬೆಳೀತಾ ಇದೆ ಅನ್ನೋದ್ರ ಬಗ್ಗೆ ನೋಡ್ಬೋದು. ಕ್ಯಾಶ್ ಮಾರ್ಕೆಟ್ ಹಾಗೆ ಎಫ್ ಅಂಡ್ ಓ ಈಗಾಗಲೇ ಎಫ್ ವೈ ಟ್ವೆಂಟಿ ಫೈವ್ ಅಲ್ಲಿ ಐವತ್ತಾರು ಲಕ್ಷ ಆಗಿದೆ ಜಸ್ಟ್ ಮೂರು ತಿಂಗಳಿಗೆ. ಕ್ಯಾಶ್ ಮಾರ್ಕೆಟ್ ಅಲ್ಲಿ ನೂರ ಎಪ್ಪತ್ತೆರಡು ಲಕ್ಷ ಇದೆ. ಅಂದ್ರೆ ಇಂಡಿವಿಜುವಲ್ ಇನ್ವೆಸ್ಟರ್ಸ್ ಪಾರ್ಟಿಸಿಪೇಷನ್ ಇದು ಐವತ್ತಾರು ಲಕ್ಷ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಜಸ್ಟ್ ಮೂರು ತಿಂಗಳಲ್ಲಿ. ಇದಿನ್ನೂ ಜಾಸ್ತಿ ಆದೇ ಆಗುತ್ತೆ, ಇನ್ನು ಒಂಬತ್ತು ತಿಂಗಳು ಬಾಕಿ ಇದೆ. ಅದ್ರ ಬಗ್ಗೆ ಕೂಡ ಸಾಕಷ್ಟು ಇಂಪಾರ್ಟೆಂಟ್ ಮಾಹಿತಿಯನ್ನ ಈ ಆರ್ಟಿಕಲ್ ಅಲ್ಲಿ ಅವರು ಹಂಚ್ಕೊಂಡಿದ್ದಾರೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಹಾಗೆ ಪೊಟೆನ್ಶಿಯಲ್ ಇಂಪ್ಯಾಕ್ಟ್ ಬಗ್ಗೆ ಕೂಡ ಹೇಳಿದ್ದಾರೆ. ಅಂದ್ರೆ ನಾವ್ ಹೇಗೆ ಈಗ ತಾನೇ ನೋಡಿದ್ವಿ, ಝೀರೋ ಬ್ರೋಕರೇಜ್ ಎಂಡ್ ಆಗ್ಬೋದು ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ. ನೆಕ್ಸ್ಟ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ ಮೊದಲನೇದಾಗಿ ಏಂಜಲ್ ಒನ್ ಇವತ್ತು ಕೂಡ ಸ್ವಲ್ಪ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಲೆವೆನ್ ಪರ್ಸೆಂಟ್ ಡೌನ್ ಆಗಿದೆ. ಸೊ ಈ ಸ್ಟಾಕ್ ಆಲ್ಮೋಸ್ಟ್ ಒಂದ್ ತಿಂಗಳಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಾ ಇತ್ತು. ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಒನ್ ಮಂತ್ ಅಲ್ಲ ಸಿಕ್ಸ್ ಮಂತ್ಸ್ ಇಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಇದು ಇನ್ನು ದೊಡ್ಡ ಹೊಡೆತ ಕೊಡುವಂತ ಸಾಧ್ಯತೆಗಳು ಕಾಣ್ತಾ ಇದೆ ಈಗ. ಹಾಗಾದ್ರೆ ಈ ಕಂಪನಿಗಳಿಗೆ ಲಾಸ್ ಆಗುತ್ತೆ ಅನ್ನೋದಾದ್ರೆ ನಾವು ಎಕ್ಸಿಟ್ ಆಗೋದು ಬೆಟರ್ ಅಂತ ಪ್ರಶ್ನೆ ಬರ್ಬೋದು. ಖಂಡಿತ ಹಾಗೇನಿಲ್ಲ, ಯಾಕಂದ್ರೆ ಅವರು ಪ್ರಾಫಿಟ್ ಮಾಡುವಂತ ದಾರಿಯನ್ನ ಹುಡ್ಕೊಂಡೇ ಹುಡ್ಕೊಳ್ತಾರೆ. ಈಗ ನಾವು ಈಗ ತಾನೇ ನೋಡಿದ್ವಿ, ನಿತಿನ್ ಕಾಮತ್ ಅವರು ಹೇಳಿರೋ ಪ್ರಕಾರ ಅವರು ಅಲ್ಲಿ ಕಳ್ಕೊಳ್ಳೋದನ್ನ ಇನ್ನೊಂದ್ ಕಡೆ ಪಡ್ಕೊಳಕ್ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಬಿಸ್ನೆಸ್ ಅಲ್ಲಿ ಸರ್ವೈವ್ ಆಗ್ಬೇಕು ಅಂತಂದ್ರೆ ಪಡ್ಕೊಳ್ಳೇಬೇಕು, ಅದರಲ್ಲಿ ಡೌಟೇ ಇಲ್ಲ. ಡೆಲಿವರಿ ಚಾರ್ಜಸ್ ಹಾಕೋಕೆ ಶುರು ಮಾಡ್ಬೋದು. ಇಷ್ಟು ದಿನ ಝೀರೋ ಕೊಡ್ತಾ ಇದ್ದರು, ನೀವು ಡೆಲಿವರಿ ಹೇಗಾದ್ರೂ ಬೈ ಮಾಡಿ ಸೆಲ್ ಮಾಡಿ ಚಾರ್ಜಸ್ ಇದ್ದೇ ಇರುತ್ತೆ ಅಂತ. ನಂತರ ಎಫ್ ಅಂಡ್ ಓ ಚಾರ್ಜಸ್ ಅನ್ನ ಜಾಸ್ತಿ ಮಾಡಬಹುದು. ಸೊ ಈ ರೀತಿ ಬೇರೆ ದಾರಿಗಳನ್ನ ಹುಡ್ಕೊಂಡೇ ಹುಡ್ಕೊಳ್ತಾರೆ. ಹಾಗಾಗಿ ಸ್ವಲ್ಪ ದಿನದ ಮಟ್ಟಿಗೆ ಸ್ಟ್ರಗಲ್ ಮಾಡಬಹುದು. ಜೊತೆಗೆ ಕಂಪನಿಗಳಲ್ಲಿ ಡೌನ್ ಫಾಲ್ ಕಂಡು ಬಂದ್ರೆ ಅದನ್ನ ಆಸ್ ಎ ಅಪಾರ್ಚುನಿಟಿಯನ್ನಾಗಿ ಕೂಡ ಬಳಸ್ಕೊಳ್ಬಹುದು ಬೇಕಿದ್ರೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂವತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ. ಒನ್ಸ್ ಕನ್ಸಾಲಿಡೇಟ್ ಆಗ್ಲಿ, ಕೆಳಗಡೆ ಹೋಗಿ ಎಲ್ಲಿವರೆಗೂ ಆದ್ರೂ ಹೋಗ್ಲಿ. ಸೊ ನಂತರ ಬೇಕಿದ್ರೆ ನಿಮಗೆ ಕಮ್ ಬ್ಯಾಕ್ ಮಾಡುತ್ತೆ ಅನ್ಸಿದ್ರೆ ಅವಾಗ ಡಿಸಿಷನ್ ತಗೊಳ್ಬಹುದು. ಅಲ್ಲಿವರೆಗೂ ಸ್ವಲ್ಪ ವೈಟ್ ಅಂಡ್ ವಾಚ್ ಪಾಲಿಸಿಯನ್ನ ಬಳಸೋದು ಬೆಟರ್ ಅನ್ಸುತ್ತೆ. ಯಾಕೆಂತಂದ್ರೆ ಈಗ ಸೆಬಿ ಎಷ್ಟು ಚಾರ್ಜಸ್ ಅನ್ನ ಮಾಡ್ತಾರೆ ಅದು ಕೂಡ ಗೊತ್ತಿಲ್ಲ ಇನ್ನು. ಎಕ್ಸ್ಚೇಂಜಸ್ ಯಾವ ರೀತಿ ಚಾರ್ಜಸ್ ಅನ್ನ ಫಿಕ್ಸ್ ಮಾಡ್ತಾರೆ ಅಂತ ನಾವ್ ಈಗ ತಾನೇ ನೋಡಿದ್ವಿ ಹಳೆ ಸರ್ಕ್ಯುಲರ್ ಅನ್ನ ಎಷ್ಟೆಷ್ಟು ಚಾರ್ಜ್ ಇತ್ತು ಅಂತ. ಇನ್ ಕೇಸ್ ಮೂರು ರೂಪಾಯಿ ಇದ್ದಿದ್ದಕ್ಕೆ ಅವ್ರೇನಾದ್ರೂ ಎರಡು ರೂಪಾಯಿ ಮಾಡಿದ್ರು ಅಂದ್ಕೊಳ್ಳಿ, ಆಗ ಇವುಗಳಿಗೆ ಪ್ರಾಫಿಟಬಲ್ ಆಗುತ್ತೆ. ಬಟ್ ಅಂತಹ ಚಾನ್ಸಸ್ ಇದೆಯಾ ಅದನ್ನು ಕೂಡ ನಾವು ಹೇಳಕ್ ಆಗೋದಿಲ್ಲ ಇವಾಗ್ಲೇ. ಹಾಗಾಗಿ ಚಾರ್ಜಸ್ ಬಗ್ಗೆ ಸರ್ಕ್ಯುಲರ್ ಬರಬೇಕು, ಆಗ ನಮ್ಗೆ ಒಂದು ಪಿಕ್ಚರ್ ಸಿಗ್ಬೋದು ಡಿಸಿಷನ್ ತಗೊಳ್ಳಿಕ್ಕೆ. ಅಲ್ಲಿವರೆಗೂ ಸ್ವಲ್ಪ ಕಾಶಿಯಸ್ ಆಗಿರೋದು ಬೆಟರ್ ಅನ್ಸುತ್ತೆ. ನಂತರ ಶೇರ್ ಇಂಡಿಯಾ ಸೆಕ್ಯೂರಿಟೀಸ್, ಇದು ಕೂಡ ಇದೇ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. Nearly three percent rally stock ಅಲ್ಲಿ ಕಂಡು ಬಂದಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಐದು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ನಿಯರ್ಲಿ ಫೋರ್ ಪರ್ಸೆಂಟ್ ಡೌನ್ ಇದೆ. ಒನ್ ಮಂತ್ ಅಲ್ಲಿ ಫೈವ್ ಪರ್ಸೆಂಟ್ ಡೌನ್ ಇದೆ. ಸಿಕ್ಸ್ ಮಂತ್ಸ್ ಅಲ್ಲಿ ಇಲ್ಲೂ ಕೂಡ ನೋಡಬಹುದು ಹದಿನೆಂಟರಿಂದ ಹತ್ತೊಂಬತ್ತು ಪರ್ಸೆಂಟ್ ಡೌನ್ ಇದೆ. ಒನ್ ಇಯರ್ ಅಲ್ಲಿ ಹದಿನೇಳು ಪರ್ಸೆಂಟ್ ಇದೆ. ಇದು ಕೂಡ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಆಲ್ಮೋಸ್ಟ್ ಇಪ್ಪತ್ತಾರು ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಸಾವಿರದ ಮುನ್ನೂರ ಇಪ್ಪತ್ಮೂರು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಹಾಗೆ ನಾವು ಏಂಜಲ್ ಒನ್ ನ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಲಿಲ್ಲ.
ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ninety two percent. But five years ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ನವೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ, ಎರಡೂವರೆ ವರ್ಷ ಆಗಿದೆ ಅಷ್ಟೇ ಕಂಪನಿ ಲಿಸ್ಟ್ ಆಗಿ. ಇಲ್ಲಿವರೆಗೂ ನೈಂಟಿ ಟೂ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ನಂತರ ಸಿ ಡಿ ಎಸ್ ಎಲ್, ಇದ್ರ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇವತ್ತು ನೋಡಬಹುದು, ಒಳ್ಳೆ ನ್ಯೂಸ್ ಇದ್ರೂ ಕೂಡ ನೆಗೆಟಿವ್ ರೆಸ್ಪಾನ್ಸ್ ಕಂಡು ಬಂದಿದೆ. ನಿನ್ನೆ ಕೂಡ ಅಷ್ಟೇ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು, ಸ್ಟಿಲ್ ಸ್ಟಾಕ್ ಅಲ್ಲಿ ಏನಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಇಲ್ಲೂ ಕೂಡ ನಿಯರ್ಲಿ ತ್ರೀ ಪರ್ಸೆಂಟ್ ಡೌನ್ ಇದೆ ನೋಡಬಹುದು. ಫೈವ್ ಡೇಸ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಯಾಕಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಹಾಗಾಗಿ ಇವತ್ತು ಡೌನ್ ಆದ್ರೂ ಕೂಡ ಇನ್ನೂ ಪಾಸಿಟಿವ್ ಇದೆ. ನಂತರ ಈ ಕಂಪನಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ. ಸಿಕ್ಸ್ ಮಂತ್ಸ್ ಅಲ್ಲಿ twenty six percent, one year ಅಲ್ಲಿ hundred and one percent, five years ಅಲ್ಲಿ ನೈನ್ ಏಯ್ಟಿ ಸಿಕ್ಸ್ ಪರ್ಸೆಂಟ್, ಹಾಗೆ maximum performance seven eighty eight percent. ಇಲ್ಲೂ ಕೂಡ ನೋಡಬಹುದು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದ್ರ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಅಗೇನ್ ನೋಡೋಣ ಚಾರ್ಜಸ್ ಯಾವ ಮಟ್ಟದಲ್ಲಿ ಇರುತ್ತೆ ಅಂತ. ನಂತರ ಇನ್ನೊಂದು ಕಂಪನಿ ಬಿ ಎಸ್ ಇ, ಇದು ಕೂಡ ಅಷ್ಟೇ ಸ್ವಲ್ಪ ನೆಗೆಟಿವ್ ಅಲ್ಲಿ ಇವತ್ತು ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈವ್ ಡೇಸ್ ಅಲ್ಲಿ more than three percent down, ಹಾಗೆ ಸಿಕ್ಸ್ ಮಂತ್ಸ್ ಅಲ್ಲಿ ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಇದು ಕೂಡ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ಟ್ವೆಂಟಿ ತ್ರೀ ಪರ್ಸೆಂಟ್ ಡೌನ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಇದೆ. Five years performance thousand one hundred percent maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಒಳ್ಳೆ ಕಂಪನಿ ಇದು ಕೂಡ, ಇದ್ರ ಮೇಲೂ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಆಗ್ಬೋದು. ನೋಡೋಣ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ. ನಂತರ ಫೈವ್ ಪೈಸಾ ಕ್ಯಾಪಿಟಲ್, ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ನೋಡ್ಬೋದು. ಬರೀ ಒಂದೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡೂವರೆ ಪರ್ಸೆಂಟ್ ಡೌನ್ ಇದೆ. ಸಿಕ್ಸ್ ಮಂತ್ಸ್ ಅಲ್ಲಿ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಡೌನ್ ಆಗಿದೆ. ಒನ್ ಇಯರ್ ಅಲ್ಲಿ ತರ್ಟಿ ಸಿಕ್ಸ್ ಪರ್ಸೆಂಟ್ ಪಾಸಿಟಿವ್ ಇದೆ. ಬಟ್ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು more than thirty percent down ಇದೆ ಸ್ಟಾಕ್. ಸೊ ಅಂದ್ರೆ almost brokerage industries last six months ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದ್ದಾವೆ ಅಂತ ಹೇಳ್ಬೋದು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ, one twenty three percent positive ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಒನ್ ಟ್ವೆಂಟಿ ಏಟ್ ಪರ್ಸೆಂಟ್ ಇದೆ. ಎರಡ್ ಸಾವಿರದ ಹದಿನೇಳರಿಂದ ಇರುವಂತಹ ಕಂಪನಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. But last three four years ಅಲ್ಲಿ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗ್ತಿರೋದ್ರಿಂದ ಈ ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಸ್ಲೋ ಆಗಿ ಇಂಪ್ರೂವ್ ಆಗಿದೆ. So ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, especially B S E, C D S L, Angel One ಇವುಗಳನ್ನ. ಮುಂದೆ ಚಾರ್ಜಸ್ ಬಗ್ಗೆ ಏನು ಅಪ್ಡೇಟ್ ಬರುತ್ತೆ ಆಗ ನಮಗೆ ಈಸಿ ಆಗ್ಬೋದು ಡಿಸಿಷನ್ ತಗೊಳ್ಳಿಕ್ಕೆ. ಆನ್ ಅವರೇಜ್ ಏನ್ ಚಾರ್ಜಸ್ ಇತ್ತು ಅದಕ್ಕಿಂತ ಕಡಿಮೆ ಇದ್ರೆ ಅದು ಅಬ್ವಿಯಸ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಅವರೇಜ್ ಗಿಂತ ಜಾಸ್ತಿ ಬಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಅವರು ಬೇರೆ ದಾರಿಯನ್ನ ಹುಡುಕುವಂತ ಚಾನ್ಸಸ್ ಕೂಡ ಇದೆ. ಡೆಲಿವರಿ ಟ್ರೇಡರ್ಸ್ ಮೇಲೆ ಚಾರ್ಜ್ ಮಾಡಿ, ನಂತರ F and O charges hike ಮಾಡಿ. ಬಟ್ ನೋಡೋಣ, ಇವೆಲ್ಲನೂ ಕೂಡ ಫ್ಯೂಚರ್ ಅಲ್ಲಿ ಬರಬಹುದಾಗಿರುವಂತಹ ಸನ್ನಿವೇಶಗಳು. ಈಗಲೇ ನಾವು ಹಿಂಗೆ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ವೈಟ್ ಅಂಡ್ ವಾಚ್ ಪಾಲಿಸಿ ಬೇಕಾದ್ರೆ ಬಳಸಬಹುದು ಈ ಸ್ಟಾಕ್ಗಳಲ್ಲಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.